ಇನ್ನು ಸಚಿವ Shivananda Patil ವಿವಾದಾತ್ಮಕ ಹೇಳಿಕೆ ನೀಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಮ್ಮೊಮ್ಮೆ ಓವರ್ ಸ್ಪೀಡ್ ಹೋಗುವಾಗ ಆಕ್ಸಿಡೆಂಟ್ ಆಗತ್ತೆ. ಓವರ್ ಸ್ಪೀಡ್ನಲ್ಲಿ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಆಗತ್ತೆ. ಓವರ್ ಸ್ಪೀಡ್ ಹೋಗುವಂತಹ ಸಂದರ್ಭದಲ್ಲಿ ಬ್ರೇಕ್ ಇರಲ್ಲ, ಆಗ ವಾಹನವನ್ನ ರಿಪೇರಿ ಮಾಡಿಸಬೇಕಾಗತ್ತೆ. congress ಅಷ್ಟೇ ಅಲ್ಲ, ಬಿಜೆಪಿಯಲ್ಲೂ ಕೂಡ ಹೀಗೆ ಆಗತ್ತೆ. ಬೆಳಗಾವಿಯಲ್ಲಿ ಸಚಿವ Satish Jarkiholi ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಕಾರ್ಯಕ್ರಮದಲ್ಲಿ ಅವಶ್ಯಕತೆ ಇಲ್ಲದೆ ಕೆಲವು ಹೇಳಿಕೆಗಳು ಬರ್ತವೆ, ಏನೋ ಹೇಳೋದಕ್ಕೆ ಹೋಗ್ತಾರೆ, ಆದರೆ ಏನೇನೋ ಎಡವಟ್ಟಾಗತ್ತೆ. ಪಕ್ಷದಲ್ಲಿ ಎಲ್ಲರೂ ಕೂಡ ಹಿರಿಯರಿದ್ದಾರೆ, ಈ ಬಗ್ಗೆ ನಾನೇನು ಹೇಳೋದಿಲ್ಲ. ರಾಜ್ಯದ ರೈತರಿಗೆ ತೊಂದರೆ ಆದರೆ ಎಲ್ಲರಿಗೂ ಕೂಡ ಸಮಸ್ಯೆ ಆಗತ್ತೆ. ಬೆಳಗಾವಿಯಲ್ಲಿ ಸಚಿವ Satish Jarkiholi ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ಹೇಳಲಿಕ್ಕಾಗೋಲ್ಲ, ಒಮ್ಮೆ ಓವರ್ ಸ್ಪೀಡ್ ಹೋಗುತ್ತೆ, ಆಕ್ಸಿಡೆಂಟ್ ಆಗ್ತಾವೆ, ಏನು ಮಾಡೋರು ನಾವು?
ಸೊ ಅದು ರೋಡ್ ಮೇಲೆ ಡಿಪೆಂಡ್ ಆಗಲ್ಲ ಅಂತ ಹೇಳಿದ್ವಿ.
ಹಾಂ, ಓವರ್ ಸ್ಪೀಡ್ ಹೋಗುತ್ತಾಗ ಬ್ರೇಕ್ ಸರಿ ಇರೋದಿಲ್ಲ, ಸರಿಯಾಗಿ ನಿಲ್ಸಂಗಿಲ್ಲ, ರಸ್ತೆ ಸರಿ ಇರೋಲ್ಲ, ಏನೋ ಪ್ರಾಬ್ಲಮ್ ಇದ್ದೇ ಇರ್ತೈತೆ, ಆಕ್ಸಿಡೆಂಟ್ ಆಗ್ತಾವೆ, ಮತ್ತೆ ರಿಪೇರಿ ಮಾಡೋದು, ಮತ್ತೆ ಓಡಿಸೋದು.
ಅಲ್ಲ ಸರ್, ಇವೆಲ್ಲ ಎಲೆಕ್ಷನ್ ಓರಿಯೆಂಟೆಡ್ ಸ್ಟೇಟ್ಮೆಂಟ್ಗಳು ಅಥವಾ ಹೆಂಗೆ ಅಂತ?
ಇದೇನು ನಮ್ಮ ಕಡೆ ಅಷ್ಟೇ ಆಗೋಲ್ಲ, ಇನ್ನು ಅವ್ರ ಕಡೆ ಆಗೋಲ್ಲ. ಈಗ ಹೇಳಲ್ಲ ಮತ್ತು ಅವ್ರು ಹೇಳಿದ್ದವ್ರ ಇಲ್ಲಿ
ಅಲ್ಲ, ಅವ್ರು ಮಾಡ್ತಾರೆ, ನೀವು ಕೌಂಟರ್ ಅಟ್ಯಾಕ್ ನೀವು ಮಾಡ್ತೀರಿ.
ನಾವು ಕೌಂಟ್ರ್ ಅಟ್ಯಾಕ್ ಅಲ್ಲ ಅದು. ಈಗ BJP ಅವ್ರು ಹೇಳ್ಯಾರ ಮೈಸೂರಾಗ, ಅದೇ ತಯಾರು ಮಾಡ್ಬೇಕು, ನಾವು ರೆಡಿ ಮಾಡ್ಬೇಕಷ್ಟೇ.
ಅಲ್ಲ ಸರ್, ಈ ರೀತಿ ಸ್ಟೇಟ್ಮೆಂಟ್ಗಳ ಅವಶ್ಯಕತೆ ಇದೆಯಾ ಅಂತ ಹೇಳಿ.
ಅವಶ್ಯಕತೆ ಇರಲ್ಲ ಒಂದೊಂದು ಸಾರಿ ಆ ಸಂದರ್ಭ, ಆ ಫಂಕ್ಷನು, ಅಲ್ಲಿ ವಾತಾವರಣದಾಗ ಅವ್ರು ಏನೋ ಹೇಳಲಿಕ್ಕೆ ಹೋಗಿರ್ತಾರೆ, ಏನೋ ಹೇಳಿಬಿಡ್ತಾರೆ. ಇಲ್ಲ, ಅದೇ ಹೇಳಿದಿಲ್ಲ, ಯಾವುದೋ ಒಂದು ಸಂದರ್ಭದಲ್ಲಿ ಏನೋ ಹೇಳಲಿಕ್ಕೆ ಹೋಗಿರ್ತಾರೆ, ಒಂದು ಸಾರಿ ಆಗ್ತೈತೆ, ಆಗೋಲ್ಲ ಅಂತ.
ಅಡ್ವೈಸ್ ಮಾಡ್ತೀರಾ ಅವ್ರಿಗೆ? ಅಲ್ಲ, ನೀವೇನಾದ್ರು ಅಡ್ವೈಸ್ ಮಾಡ್ತೀರಾ ಅವ್ರಿಗೆ ಅಂತ?
ಇಲ್ಲ, ನಾವೇನು ಅಡ್ವೈಸ್ ಮಾಡ್ಲಿಕ್ಕಾಗಲ್ಲ, ಎಲ್ಲರೂ ಸೀನಿಯರ್ ಅದಾರ, ಅವ್ರವ್ರು ಎಲ್ಲ ಪ್ರಬುದ್ಧರು ಇದ್ದಾರೆ, ಹಂಗೆ ನಾವು ಸಹ ಅಡ್ವೈಸ್ ಮಾಡೋದು ಅವಶ್ಯಕತೆ ಇಲ್ಲ. ಆದರೂ ಪಕ್ಷದ ದೃಷ್ಟಿಯಿಂದ ಇಲ್ಲ, ಯಾರೂ ಬಯಸೋಲ್ಲ, ಯಾರೂ ಬರಗಾಲ ಬಯಸಿ, ಯಾಕಂದ್ರೆ ಅದು ಒಬ್ರಿಗೆ ಎಫೆಕ್ಟ್ ಆಗೋಲ್ಲ, ಬರೀ ರೈತರಿಗೆ ಅಷ್ಟೇ ಅಲ್ಲ, ಎಂಡ್ ಪ್ರಾಡಕ್ಟ್ವರೆಗೂ ಎಫೆಕ್ಟ್ ಆಯ್ತು ಅದು.
ಈಗ ನೀವು.
ರೈತರಿಗೆ ಅಷ್ಟೇ ಸಮಸ್ಯೆ ಆಗೋಲ್ಲ, ತಗೊಳ್ಳೋನು ಅಂತ ತಿನ್ನೋನು ಮಾರೋನು ಅಲ್ಲಿವರೆಗೆ ಹೋಗ್ತೈತೆ ಅದು.
GDP ಮೇಲೆ ಎಫೆಕ್ಟ್.
ಮಳೆ ಎಷ್ಟು ಹೆಚ್ಚಾಗ್ತೈತೆ ಅಷ್ಟು ಎಲ್ಲರಿಗೂ ಅನುಕೂಲ, ಇಡೀ ದೇಶಕ್ಕೆ ಅನುಕೂಲ ಅದು ರೈತರಿಗೆ. ಒಂದ್ಸಲ ಹೇಳಲಿಕ್ಕೆ ಆಗೋಲ್ಲ, ಒಮ್ಮೆ ಓವರ್ ಸ್ಪೀಡ್ ಹೋಗುತ್ತೆ.